ANMR ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು. ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. 20 ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ. ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ, ಬೆಳಗ್ಗೆ 9ರಿಂದ ಸಂಜೆ 7ರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C3R, keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 9606084531, ಸ್ಥಿರ ದೂರವಾಣಿ 0815429992ಗೆ ಸಂಪರ್ಕಿಸುವುದು.
ಚಿಂತಾಮಣಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಸಾಧಕರಿಗೆ ಅಭಿನಂದನೆ ಮತ್ತು ನಿವೃತ್ತ ಶಿಕ್ಷಕರಿಗೆ ಬೀಳ್ಕೊಡುಗೆ. ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಚಿಂತಾಮಣಿ ಘಟಕದ ವತಿಯಿಂದ ನಿವೃತ್ತ ಶಿಕ್ಷಕರಿಗೆ ಬೀಳ್ಕೊಡುಗೆ ಹಾಗೂ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಮಹಾತ್ಮ ಗಾಂಧಿ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ನೆರವೇರಿತು. ಕಾರ್ಯಕ್ರಮವನ್ನು ಸಂಘದ ಅಧ್ಯಕ್ಷ ಕೆ ರೋಣಪ್ಪ ಮತ್ತು ನಿವೃತ್ತ ಶಿಕ್ಷಕ ಸಿದ್ದಪ್ಪನವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಬಡ್ತಿ ಮುಖ್ಯೋಪಾಧ್ಯಾಯರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ದಾಮೋದರ ರೆಡ್ಡಿ ಮಾತನಾಡಿ, ಪ್ರತಿಭೆ ಗುಡಿಸಲಲ್ಲಿ ಹುಟ್ಟಿ ಅರಮನೆಗೆ ಸಾಗುತ್ತದೆ. ಪ್ರತಿಭೆ ಸಾಧಕನ ಸ್ವತ್ತು, ಸೋಮಾರಿಯ ಸ್ವತ್ತಲ್ಲ. ಟೆಲಿಸ್ಕೋಪ್ ತಂತ್ರಜ್ಞಾನದಲ್ಲಿ ಸಾಧನೆ ಮಾಡಿ ಏಷ್ಯಾ ಇಂಡಿಯಾ ಪುಸ್ತಕದ ದಾಖಲೆ ಪಡೆದಿರುವ ರಾಮನಾರಾಯಣ್ ಶ್ರೀನಿವಾಸ್ ಅವರನ್ನು ಶಿಕ್ಷಕರ ಸಂಘ ಅಭಿನಂದಿಸಿರುವುದು ಮತ್ತಷ್ಟು ಯುವ ಪ್ರತಿಭೆಗೆ ಪ್ರೇರಣೆ ಎಂದು ಅಭಿಪ್ರಾಯಪಟ್ಟರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ಹಾಗೂ ಲಯನ್ಸ್ ಕ್ಲಬ್ ದೊಡ್ಡಬೊಮ್ಮನಹಳ್ಳಿ ಅಧ್ಯಕ್ಷ ಡಾಕ್ಟರ್ ಕೈವಾರ ಶ್ರೀನಿವಾಸ್ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ನವೆಂಬರ್ 1ರ ಆಚರಣೆಗೆ ಮಾತ್ರ ಸೀಮಿತವಾಗಬಾರದು. ನಾಡು, ನುಡಿ, ನೆಲ, ಜಲ ರಕ್ಷಣೆಗೆ ನಿರಂತರ ಕಾರ್ಯಕ್ರಮಗಳು ನಡೆಯಬೇಕು. ಕನ್ನಡ ನಿತ್ಯೋತ್ಸವವಾಗಬೇಕು. ಕನ್ನಡ ಮಾತನಾಡಲು ಕಲಿಯಲು ಯುವಕರಿಗೆ ಪ್ರೋತ್ಸಾಹ ನೀಡಬೇಕು ಎಂದರು.
ಇತ್ತೀಚೆಗೆ ರಾಜ್ಯದ ಹಲವಾರು ಕಡೆ ಶಿಕ್ಷಕರು ಅನಾರೋಗ್ಯಕ್ಕೆ ತುತ್ತಾಗುತ್ತಿರುವ ಹಿನ್ನೆಲೆಯಲ್ಲಿ ಶಿಕ್ಷಕರ ಆರೋಗ್ಯದ ದೃಷ್ಟಿಯಿಂದ ತಾಲೂಕಿನ ಶಿಕ್ಷಕರಿಗಾಗಿ ಉಚಿತ ಆರೋಗ್ಯ ತಪಾಸಣೆ, ಉಚಿತ ನೇತ್ರ ತಪಾಸಣೆ, ಉಚಿತ ಮಧುಮೇಹ ತಪಾಸಣೆ, ಅಗತ್ಯವಿರುವವರಿಗೆ ಉಚಿತ ಕನ್ನಡಕ ಹಾಗೂ ಔಷಧ ವಿತರಣೆ ಒಳಗೊಂಡು ಮೆಗಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಲಯನ್ಸ್ ಕ್ಲಬ್ ದೊಡ್ಡಬೊಮ್ಮಸಂದ್ರ ವತಿಯಿಂದ ಶಿಕ್ಷಕ ಸಂಘ ಸೂಚಿಸುವ ದಿನದಂದು ಆಯೋಜಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ರವಣಪ್ಪ, ಈ ಬಾರಿ ಯಾವುದೇ ರಾಜಕೀಯ ಶಿಫಾರಸಿಲ್ಲದೆ ಕೇವಲ ಶ್ರೇಷ್ಠ ಪ್ರತಿಭೆಯನ್ನು ಆಧರಿಸಿ ಜಿಲ್ಲಾ ಉತ್ತಮ ಶಿಕ್ಷಕರನ್ನು ಆಯ್ಕೆ ಮಾಡಲಾಗಿದೆ. ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಿಗೂ ಹಾಗೂ Asia India Book of Record ಗೌರವಕ್ಕೆ ಪಾತ್ರರಾದ ರಾಮನಾರಾಯಣರವರಿಗೆ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಈ ಸಾಲಿನಲ್ಲಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಶಿಕ್ಷಕರನ್ನು, ವಿಶೇಷ ಸಾಧನೆ ಮಾಡಿದ ಸಾಧಕರನ್ನು ಆತ್ಮೀಯವಾಗಿ ಶಾಲು, ಹಾರ ಹಾಕಿ, ಫಲತಾಂಬೂಲ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಆರ್ ಮಂಜುನಾಥ್, ಕನ್ನಡ ಸಾಹಿತ್ಯ ಪರಿಷತ್ ಚಿಂತಾಮಣಿ ತಾಲೂಕಿನ ನಿಕಟಪೂರ್ವ ಅಧ್ಯಕ್ಷ ಎಂ.ಎ. ಪ್ರಕಾಶ್, ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ ಎಂಎವಿ ಜಯದೇವ್, ಮಂಜುಳಾದೇವಿ, ನಗರದ ಸಿಆರ್ಪಿ ಭಾಸ್ಕರ್ ರೆಡ್ಡಿ, ಶೈಲಜಾ ನಾರಾಯಣಸ್ವಾಮಿ, ರಹೀಂ ಖಾನ್, ಹೇಮಾವತಿ, ಬಾಲಾಜಿ, ಲಕ್ಷ್ಮೀ ನರಸಪ್ಪ, ವೆಂಕಟಣ್ಣ, ರಾಮಿರೆಡ್ಡಿ, ಶಿವಣ್ಣ, ಟಿ.ಆರ್. ವೆಂಕಟೇಶ್, ನಂಜುಂಡಪ್ಪ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಗ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಈ ವಯಸ್ಸಿನಲ್ಲೇ ಆ ಹುಡುಗನ ಸಾಧನೆ, ಆ ಮುಖದಲ್ಲಿ ನೋಡಿ ಎಷ್ಟು ಮಂದಹಾಸ ಇದೆಯೋ, ಆ ಮುಖದಲ್ಲಿ ಎಷ್ಟು ಎದ್ದು ಕಾಣ್ತಾ ಇದೆ ಕಳೆ. ನಮ್ಮ ಸುರೇಶ್ ಅವರು ಫೋಟೋ ತೆಗಿತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಯಾರ್ಯಾರಲ್ಲಿ ಏನೇನು ಕಲೆ ಇದೆಯೋ. ಒಬ್ಬ ಹಿರಿಯ ರಾಜಕಾರಣಿ ನಮ್ಮ ಜಿಲ್ಲೆಯಲ್ಲಿ ಹೇಳ್ತಿದ್ರು ಒಂದು ಸಭೆಯಲ್ಲಿ, ಬೇಕಾದ್ರೆ ಅದು ಇದು ಹೇಳ್ಬಿಟ್ರೆ ಜನರನ್ನು ಮರಳು ಮಾಡ್ಬಿಟ್ಟು ಶಾಸಕನಾಗ್ಬೋದು, ಶಾಸಕನಾದ ನಂತರ ಹೋಗ್ಬಿಟ್ಟು ತಲೆ ಕಾಲು ಹಿಡಿದು ಮಂತ್ರಿ ಆಗ್ಬೋದು, ಮಂತ್ರಿ ಆದ ನಂತರ ಲಾಬಿ ಮಾಡಬೇಕಾದ್ರೆ ಮುಖ್ಯಮಂತ್ರಿನೂ ಆಗ್ಬೋದು. ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಕಲೆ ಇದೆಯಲ್ಲ, ಆ ಕಲೆಯನ್ನು ಸಂಪಾದನೆ ಮಾಡ್ಬೇಕು ಅಂತಂದ್ರೆ ಬಹುಶಃ ನಿಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ಯಾವುದೋ ಒಂದು ಸುಕೃತ ಪುಣ್ಯ ಅಂತ ಹೇಳ್ತಿದ್ರು ಒಬ್ಬ ದೊಡ್ಡ ಹಿರಿಯ ರಾಜಕಾರಣಿ. ಇವತ್ತು ಎಲೆಮರೆಯ ಕಾಯಿಯಂತೆ ನಮ್ಗೆಲ್ರಿಗೂ ಕೂಡ ನೀವು ರಸದೌತಣವನ್ನ ಉಣಿಸಿದ್ದೀರ. ಹಾಗೆ ನಮ್ಮ ಬಾಬು ರಾಮನಾರಾಯಣ ಅವರು ನಿಜವಾಗ್ಲೂ ಕೂಡ ಅದ್ಭುತವಾಗಿರ್ತಕ್ಕಂಥ ಸಾಧನೆ, ಗಿನ್ನಿಸ್ ರೆಕಾರ್ಡ್ ಹೋಗಿರ್ತಕ್ಕಂಥದ್ದು ಬಹುಶಃ ನಾನು ಹೋದಷ್ಟು ಸಂತೋಷ ಆಗ್ತಾ ಇದೆ ಗಿನ್ನಿಸ್ ರೆಕಾರ್ಡ್ಗೆ. ಕಾರಣ ಇಷ್ಟೇನೆ, ನಾನು ಒಂದ್ಸಾರಿ ಕೇರಳಕ್ಕೆ ತ್ರಿಶೂರ್ಗೆ ಹೋಗಿದ್ದೆ. ಇದು ನನ್ನ ಅನುಭವದ ಮಾತು. ತ್ರಿಶೂರ್ಗೆ ಹೋಗಿದ್ದಂತ ಸಂದರ್ಭದಲ್ಲಿ ರಿಟೈರ್ಡ್ ಅಸಿಸ್ಟೆಂಟ್ ಡೈರೆಕ್ಟರ್ ವೆಟರ್ನರಿಯಲ್ಲಿ ಅವ್ರು ಯಾವಾಗ ಕೇರಳಕ್ಕೆ ಹೋದಾಗ ಲಾಟ್ರಿ ಟಿಕೆಟ್ ತಗೊಂಡ್ ಬರ್ತಾ ಇದ್ರಂತೆ. ಲಾಟ್ರಿ ನಮ್ಮಲ್ಲಿ ನಿಷೇಧ ಆಗಿದೆ ಕರ್ನಾಟಕ ರಾಜ್ಯದಲ್ಲಿ. ಅಲ್ಲಿ ಲಾಟ್ರಿ ಟಿಕೆಟ್ 5 ರೂಪಾಯಿ, 10 ರೂಪಾಯಿ ರೋಡ್ಗಳಲ್ಲಿ ಈ ರಾಶಿ ರಾಶಿಗಳು ಹಾಕೊಂಡು ಮಾರ್ತಾ ಇರ್ತಾರೆ ರೋಡ್ಗಳಲ್ಲಿ. ಬಹುಶಃ ನೋಡಿರ್ತೀರ ನೀವು. ನನಗೆ ಜ್ಞಾಪಕ ಬಂತು, ಇನ್ನೊಂದ್ ಕಡೆ ತಗೊಳ್ಳೋಣ, ಇನ್ನೊಂದ್ ಕಡೆ ತಗೊಳ್ಳೋಣ ಅಂತ ಲಾಸ್ಟ್ ವರ್ಗೂ ಬಂದ್ಬಿಟ್ಟು ಎಲ್ಲೂ ಸಿಗ್ಲಿಲ್ಲ. ಏನಪ್ಪ ಮಾಡೋದು, ಐಪನ್ಗೆ ಹೋಗಿ ನಾನು ಏನ್ ಹೇಳೋದು, ಲಾಟ್ರಿ ಟಿಕೆಟ್ ತಗೊಂಬ ಅಂತ ಹೇಳಿದ್ರು. ಕೆಲವ್ರಿಗೆ ಅದೊಂದು ಹುಚ್ಚು, ಏನಾದ್ರು ಬರುತ್ತೇನೋ ಅಂತ. ಮತ್ತೆ ಎಲ್ಲೋ ಒಂದು ಕಡೆ ಇತ್ತು. ಒಂದು 20-20 ರೂಪಾಯಿ ಕೊಟ್ಬಿಟ್ಟು ಐದು ಟಿಕೆಟ್ ತಗೊಂಡೆ, ಲಾಟ್ರಿ ಟಿಕೆಟ್ ತಗೊಂಡ್ಬಂದು ಸಾರ್ ಕೊಟ್ಟೆ. ಅವ್ರಿಗೆ 500 ರೂಪಾಯಿ ಬಂತಂತೆ.
ಆ ಲಾಟ್ರಿ ಟಿಕೆಟ್ ಅಲ್ಲಿ ಬಹುಶಃ ಅಂತ ಲಾಟ್ರಿಯಲ್ಲಿ 1 ಕೋಟಿ ರೂಪಾಯಿ ಒಂದೇ ಸಲ ನಾವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ, ನಿರೀಕ್ಷೆನೆ ಮಾಡಿರೋದಿಲ್ಲ. ಈಗ ಕೋಟಿ ರೂಪಾಯಿ ನಾವು ನಿರೀಕ್ಷೆನೆ ಮಾಡಿದ್ರೆ ಬಂದು ನಮ್ಮ ಟೇಬಲ್ ಮೇಲೆ, ನಮ್ಮ ಪಾಕೆಟ್ ಅಲ್ಲಿ ಬಿದ್ಬಿಟ್ರೆ ಸಂತೋಷ ಆಗುತ್ತೋ ಇಲ್ವೋ? ಆ ಹುಡುಗ ಮಾಡಿರ್ತಕ್ಕಂಥ ಸಾಧನೆ ಇದೆಯಲ್ಲ, ಆ ತಂದೆ ತಾಯಿಗಳಿಗೆ ಅದೆಷ್ಟು ಸಂತೋಷ ಆಗಿದೆ ಏನೋ. ಗಿನ್ನಿಸ್ ಆಫ್ ರೆಕಾರ್ಡ್ ಹೋಗಿದ್ದಾನೆ ಆ ಹುಡುಗ ಈ ವಯಸ್ಸಿಗೆ. ಆ ಮಗುವನ್ನ ಪ್ರೋತ್ಸಾಹ ಮಾಡಿದ್ರೆ ಇನ್ನೆಷ್ಟು ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಮಕ್ಕಳನ್ನ ಕರೆಸಿ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಗೌರವ ತರ್ತಕ್ಕಂಥ ವಿಚಾರ ರೋಣಪ್ಪ ಸರ್.
ಶಿಕ್ಷಣ ಪ್ರಾಥಮಿಕ ಶಾಲೆಗಳ ಶಿಕ್ಷಕರಾದಂತಹ ಶ್ರೀಯುತ ರಾಮಕೃಷ್ಣ ಸರ್ ಅವರು ಹಾಗೂ ರಾಧಮ್ಮ ಮೇಡಮ್ ಅವರು ಇಬ್ಬರು ಕೂಡ ಅಕಾಲಿಕ ಮರಣವನ್ನ ಹೊಂದಿರ್ತಾರೆ. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರೋದಕ್ಕೋಸ್ಕರವಾಗಿ ದಯವಿಟ್ಟು ಎಲ್ಲ ನಿಂತ್ಕೊಂಡು ಒಂದು ಸೆಕೆಂಡ್, ಒಂದು 2 ನಿಮಿಷ ಮೌನವನ್ನು ಆಚರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಸವಿನಯ ಮನವಿ.
ಮಂಜು ಕರುಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಪ್ರೀತಿ. ಸೂರ್ಯನೆದುರಲಿ ಮಂಜು ಕರುಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಪ್ರೀತಿ. ನೀನಯ್ಯ ಬಾನೆಲ್ಲ ಬೆಳಗುವ ಜ್ಯೋತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾನೆಲ್ಲ ಬೆಳಗುವ ಬೆನಕ, ನೀನಯ್ಯ ಬಾನೆಲ್ಲ ಬೆಳಗುವ ಬೆನಕ.